ಪೆಟ್ರೋಲಿಂದು ಡೀಸೆಲಿಂದು ಈ ಪೆಟ್ರೋಲಿಗೆ ಮೂರು ರೂಪಾಯಿ, ಡೀಸೆಲಿಗೆ ಮೂರುವರೆ ರೂಪಾಯಿ ಜಾಸ್ತಿ ಮಾಡ್ಯಾರೆ. ಮಾತೆತ್ತಿದ್ರೆ ಹೇಳಿದ್ರೆ ಜನಕ್ಕೆ ಈ ಭಾಗ್ಯಗಳು ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ಹಾಲಿನ ದರ ಜಾಸ್ತಿ ಮಾಡ್ಯಾರೆ. ಇದು ನೋಡಿದ್ರೆ ಐವತ್ತು ಎಮ್ ಎಲ್ ಜಾಸ್ತಿ ಮಾಡಿದ್ದೀವಿ, ಹಾಲಿನ ದರ ಹೆಚ್ಚಳ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಸರ್ಕಾರ ಬಂದ ಮೇಲಿಂದ ಬರೀ ಹಾಲಿನ ದರ, ಈ ಪೆಟ್ರೋಲು ಡೀಸೆಲ್ ದರ ಏರಿಸೋದು, ಮತ್ತು ಇದು ಸ್ಟಾಂಪಿಂದು ದರ ಏರಿಸೋದು ಎಲ್ಲ ಜಾಸ್ತಿ ಮಾಡ್ಯಾರೆ. ಈ ಸರ್ಕಾರ ಭಾಳ ದಿವಸ ಉಳಿಯಲ್ಲ. ಇದೇ ಥರ ಮಾಡ್ತಾಯಿದ್ರೆ ಸಾಮಾನ್ಯ ಜನರಿಗೆ ಭಾಳ ತೊಂದರೆ ಆಗ್ತೈತೆ. ಈ ಪುಸ್ಕಟೆ ಭಾಗ್ಯ ಕೊಟ್ಟಾರೆ ಅಂತ ಜನ ಎಲ್ಲ ಭಾಳ ಖುಷಿ ಇದ್ದಾರೆ. ಈ ನಮ್ಮ ದುಡ್ಡೇ ನಮಗೆ ಕೊಡ್ತಾರೆ, ಅದ್ರಾಗೇನಿಲ್ಲ. ಇದಕ್ಕೋಸ್ಕರ ಈ ಸರ್ಕಾರ ಆದಷ್ಟು ಬೇಗ ಹೋಗೋದು ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ಏಕೆಂದರೆ ಮೊನ್ನೆ ಲೋಕಸಭಾ ಚುನಾವಣೆ ಬಂತು, ಈಗ ನಿಲ್ಲಿಸ್ಬೇಕು ಅಂತಲೇ ಮಾಡ್ತಾರೆ. ಅವ್ರ ಎಮ್ ಎಲ್ ಎಗಳೆಲ್ಲ ಸೇರಿ ಈಗೆಲ್ಲ ಪ್ರ ಒತ್ತಡ ತರ್ತಾರೆ, ಏ ಇದೆಲ್ಲ ಭಾಗ್ಯಗಳೆಲ್ಲ ನಿಲ್ಲಿಸ್ಬೇಕು ಅಂತ. ಯಾಕೆಂದರೆ ಈಗ ನಿಲ್ಲಿಸ್ಬಿಟ್ರೆ ಅವ್ರಿಗೆ ಕೆಟ್ಟ ಹೆಸರು ಬರ್ತಿದೆ. ಈಗ ಚುನಾವಣೆಗೆ ಸೋತ್ವಿ, ಅದಕ್ಕೆ ಈ ಥರ ಇದು ನಿಲ್ಲಿಸ್ತೀವಿ ಅಂತ ಇದು ಮಾಡ್ತಾರೆ ಜನ ಅಂತ ಹೇಳಿ ಈ ಥರ ಜನಗಳಿಗೆ ಮೋಸ ಮಾಡೋಕ್ಕೆ ಈ ಟ್ಯಾ ಇದು ರೇಟೆಲ್ಲ ಜಾಸ್ತಿ ಮಾಡ್ತಾರೆ. ತರಕಾರಿ ರೇಟು ಇವೆಲ್ಲ ಜಾಸ್ತಿ ಆಗಿದೆ. ಈ ಸರ್ಕಾರ ಬಂದ ಬರೀ ಮುಂಚೆ ಹೇಳೋದೇ ಒಂದು, ಈಗ ಮಾಡೋದೇ ಒಂದು. ಹಾಗಾಗಿ ಸರ್ಕಾರ ಹೋಗ್ಬೇಕು. ಜನ ಸಾಮಾನ್ಯರಿಗೆ ಭಾಳ ತೊಂದರೆ ಆಗಿದೆ ಅಂತ ನಮ್ಮ ಅಭಿಪ್ರಾಯ.
ಇತ್ತೀಚೆಗೆ ಏನಾಗಿದೆ, ಜನಗಳಿಗೆ ಹೊರೆ ಮೇಲೆ ಹೊರೆ, ಹೊರೆ ಮೇಲೆ ಹೊರೆ, ಹೊರೆ ಮೇಲೆ ಹೊರೆ. ಯಾವ್ದಾದ್ರು ಒಂದು ಹೊರೆ ತಡ್ಕೋಬೋದು. ತುಂಬ ಜನ ನಿರೀಕ್ಷೆ ಇಟ್ಟಿದ್ದರು, ಮುಂದೆ ಸರ್ಕಾರ ಒಳ್ಳೇದು ಬರ್ತದೆ, ಬಿ ಜೆ ಪಿನ ದೂರ ಮಾಡಿ ಕಾಂಗ್ರೆಸ್ಸು ಬರ್ತದೆ, ನಮಗೇನಾದರೂ ಒಳ್ಳೇದಾಗ್ಬೋದು ಅಂತ ಹೇಳಿ. ಇದೇನಾಗಿದೆ, ಜನಸಾಮಾನ್ಯರಿಗೆ ಒಂದಲ್ಲ ಒಂದು ರೀತಿಯಲ್ಲಿ, ಒಂದು ನೇರ, ಒಂದು ಇಂಡೈರೆಕ್ಟ್, ಆ ರೀತಿ ಜನಗಳಿಗೆ ಹೊರೆ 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 ಆಗ್ತಾಯಿದೆ. ಸಾಮಾನ್ಯ ಜನಗಳು, ತುಂಬ ಕೆಳವರ್ಗದವರು ಯಾವುದೋ ರೀತಿ ಕೂಲಿ ಇನ್ನೊಂದು ಇನ್ನೊಂದು ಮಾಡಿಕೊಂಡು ಅವ್ರ ಜೀವನ ಮಾಡ್ತಾರೆ. ಮೇಲ್ವರ್ಗದವರಿಗೆ ಅದು ಯಾವುದು ಎಫೆಕ್ಟ್ ಆಗಲ್ಲ. ಮಧ್ಯಮ ವರ್ಗದವರಿಗೆ ಅಂಗಡಿ ಕೆಲಸಗಾರರಿಗಿರ್ಬೋದು, ಇನ್ನೊಂದಿರ್ಬೋದು, ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸ ಮಾಡುವಂಥವರಿಗೆ ತುಂಬ ಹೊರೆ ಆಗ್ತಾಯಿದೆ. ಅದು ಯಾವ ರೀತಿ ಸಂಬಳಿಸ್ತಾರೋ ಏನೋ. ಇದಕ್ಕೆ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮತ್ತು ಕಾನೂನಿನಲ್ಲಿ ಏನಾದರೂ ಒಂದು ಮಾರ್ಪಾಡು ಮಾಡಬೇಕೇ ಹೊರತು, ಇಲ್ಲ ಅಂತಂದರೆ ಈ ರೀತಿ ಹೊರೆ ಹೊರಿಸಿದ್ರೆ ಸಾಮಾನ್ಯ ಜನಗಳ ಜೀವನ ತುಂಬ ಕಷ್ಟ ಆಗ್ತದೆ. ಪೆಟ್ರೋಲ್ ಆಯಿತು, ಇನ್ನು ಬೇ ಡೀಸೆಲ್ ಆಯಿತು, ಆಮೇಲೆ ಕರೆಂಟ್ ಚಾರ್ಜ್ ಆಯಿತು, ಬಸ್ ಚಾರ್ಜ್ ಆಯಿತು, ಇತ್ತೀಚೆಗೆ ಹಾಲಿನ ದರ, ಇನ್ನು ಬೇರೆ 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 ಇನ್ಯಾವುದಕ್ಕೂ ಮತ್ತು ಲಿಕ್ಕರ್ ಆಯಿತು. ಯಾವ ರೀತಿ ಅಂದರೆ ಎಲ್ಲ ವರ್ಗದ ಜನಗಳಿಗೂ ಕೂಡ ಯಾರ್ಯಾರು ಏನೇನು ಉಪಯೋಗಿಸ್ತಾರೋ ಅವರೆಲ್ರಿಗೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೊರೆ ಆಗ್ತಾಯಿದೆ. ಇದನ್ನು ಯಾವ ರೀತಿ ಸಂಭಾಳಿಸಬೇಕು ಅಥವಾ ವಿರೋಧ ಪಕ್ಷದವ್ರು ಇದ್ದವರು ಸರಿಯಾದ ರೀತಿಯಲ್ಲಿ ಪ್ರತಿಭಟನೆ ಮಾಡಿ ಇದಕ್ಕೆ ಕಡಿವಾಣ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರ ಜೀವನ ಸರಿ ಹೋಗ್ತದೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗ್ತದೆ. ಅದೇ ಈ ರೀತಿಯೆಲ್ಲ ಆಗ್ತಾ ಇರೋದು ನೋಡಿದ್ರೆ ಇಲ್ಲ, ಜನಸಾಮಾನ್ಯರು ತುಂಬ ಪ್ರತಿಭಟಿಸುವಂಥ ಶಕ್ತಿ ಕಳ್ಕೊಂಬಿಟ್ಟಿದ್ದಾರೆ. ತುಂಬ ಪ್ರತಿಭಟನೆ ಮಾಡುವಂಥ ಶಕ್ತಿ ಕಳ್ಕೊಂಡಾಗ ವಿರೋಧ ಪಕ್ಷ ಅಂತಂದ ಇದ್ದಾಗ ವಿರೋಧ ಪಕ್ಷದವರು ಆದರೂ ಕೂಡ ಈ ಒಂದು ಇದಕ್ಕೆ ಕಡಿವಾಣ ಹಾಕಬೇಕು ಮತ್ತು ಅದಕ್ಕೆ ಬೇಕಾದಂಥ ರೂಪುರೇಷೆಗಳನ್ನು ಸಿದ್ಧ ಮಾಡ್ಕೋಬೇಕು. ಜನಗಳ ಪರವಾಗಿ ಹೋರಾಡಿ ಅವ್ರಿಗೆ ನ್ಯಾಯ ಸಿಗೋ ರೀತಿಯಲ್ಲಿ ಜೀವನ ಮಾಡುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು.
ಹಾಲಿನ ದರ ಜಾಸ್ತಿ ಆದಾಗಿಂದ ಮಧ್ಯಮ ಭಾರಿ ತೊಂದರೆ ಆಗ್ತಿದೆ. ಅದರಲ್ಲಿ ಕಡುಬ ಬಡವರಿಗೂ ಅವರಿಗೂ ತೊಂದರೆ ಆಗ್ತಾಯಿದೆ. ಆಮೇಲೆ ಜೊತೆಗೆ ಈಗ ಪೆಟ್ರೋಲು ಡೀಸೆಲು ಅವೆಲ್ಲ ಜಾಸ್ತಿ ಆದಾಗಿಂದ ದಿನನಿತ್ಯ ವಸ್ತುಗಳು ಸಹಿತನೂ ರೇಟ್ ಜಾಸ್ತಿ ಆಗೋ ಚಾನ್ಸ್ ಇದೆ ಈಗ ಆಲ್ರೆಡಿ. ದಯವಿಟ್ಟು ಎಲ್ಲ ಹಾಲಿನ ದರ ಆಗಲಿ, ಪೆಟ್ರೋಲು ಡೀಸೆಲು ಇವೆಲ್ಲ ದರ ಇಳಿಸ್ಬೇಕು. ಯಾಕಂದರೆ ಅವರು ಫ್ರೀ ಭಾಗ್ಯ ಕೊಡೋಕ್ಕೋಸ್ಕರನಾದರೂ ರೇಟ್ ಜಾಸ್ತಿ ಮಾಡ್ತಾರೆ ನಾನು ಅಂದ್ಕೊಂಡಿದ್ದೀವಿ ನಾವೆಲ್ಲ. ಯಾಕಂದರೆ ಅಲ್ಲಿ ಫ್ರೀ ಕೊಡಬೇಕು ಅಂದರೆ ಇಲ್ಲಿ ರೇಟ್ ಜಾಸ್ತಿ ಮಾಡಿ ಅಲ್ಲಿಗೆ ಹಾಕ್ತಾಯಿದ್ದಾರೆ ಅವರು. ಅದರಿಂದ ಜ ಮಧ್ಯಮ ವರ್ಗದ ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಸ ನಮ್ಮಿಂದನೇ ಟ್ಯಾಕ್ಸ್ ತೊಗೊಂಡು ನಮ್ಮಿಂದನೇ ರೇಟ್ ಜಾಸ್ತಿ ಎಲ್ಲ ದಿನನಿತ್ಯ ವಸ್ತುಗಳು ನಮ್ಮಿಂದನೇ ಎಲ್ಲ ರೇಟ್ಗಳು ತೊಗೊಂಡು ನಮಗೆ ಫ್ರೀ ಕೊಟ್ಟಂಗೆ ಆಗ್ತಾಯಿದೆ. ಇದು ಗೋರ್ಮೆಂಟಿಂದ ಏನೂ ಒಂದು ಅನುಕೂಲ ಆಗ್ತಾಯಿಲ್ಲ. ಆಮೇಲೆ ಯಾವುದೇ ರೀತಿಯ ಕನ್ಸ್ಟ್ರಕ್ಷನ್ಗಳು ಕೆಲಸಗಳಾಗ್ತಾಯಿಲ್ಲ, ಭಾರಿ ತೊಂದರೆ ಆಗ್ತಾಯಿದೆ. ಬರೀ ಫ್ರೀ ಕೊಡೋಕ್ಕೋಸ್ಕರನೇ ಇವ್ರು ರೇಟ್ ಜಾಸ್ತಿ ಮಾಡ್ಕೊಂಡು ಎಲ್ಲ ದುಬಾರಿ ಮಾಡಿದ್ದಾರೆ. ಎಲ್ಲ ದಿನನಿತ್ಯ ವಸ್ತುಗಳು ದುಬಾರಿ ಆಗ್ತಾಯಿದೆ. ಅದರಲ್ಲೂ ಈ ಮಳೆ ತೊಂದರೆ ಆಗ್ತಿದ್ರಿಂದ ಇನ್ನೂ ರೇಟ್ ಜಾಸ್ತಿ ಆಗೋ ಚಾನ್ಸ್ ಇದೆ. ಈಗ ಆಲ್ರೆಡಿ ಈಗ ತರಕಾರಿ ರೇಟು ಎಲ್ಲ ರೇಟ್ ಜಾಸ್ತಿ ಆಗಿದೆ ಈಗ. ಆಮೇಲೆ ಈ ಪೆಟ್ರೋಲು ಡೀಸೆಲ್ ಜಾಸ್ತಿ ಆದಾಗಿಂದ ನೆಕ್ಸ್ಟು ಎಲ್ಲ ಇದು ಅಕ್ಕಿ ಅಕ್ಕಿ ರಾಗಿ ಗೋಧಿ ಎಲ್ಲ ದಿನ ದಿನನಿತ್ಯ ವಸ್ತುಗಳೆಲ್ಲ ರೇಟ್ ಜಾಸ್ತಿ ಆಗೋ ಚಾನ್ಸ್ ಇದೆ ಈಗ. ಆಲ್ರೆಡಿ ಆಗ್ಬೋದು ಅಂದ್ಕೊಂಡಿದ್ದೀವಿ. ಆಲ್ರೆಡಿ ಹಾಲಿನ ರೇಟ್ ಜಾಸ್ತಿ ಆಗಿದೆ ಈಗ. ದಯವಿಟ್ಟು ರೇಟ್ ಕಡಿಮೆ ಮಾಡಬೇಕಂತ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ತೀವಿ.
ದರಗಳು ರೇಟ್ ಜಾಸ್ತಿ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ ಸರ್ ಇವರು. ಅಂದರೆ ನಮಗೆ ಭಾರಿ ತೊಂದರೆ ಆಗುತ್ತೆ. ಯಾವುದೇ ರೇಟ್ ಅಂದ್ರೂ ಹೆಚ್ಚಿಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ತುಂಬ ಅನ್ಯಾಯ ಆಗ್ತಾಯಿದೆ. ಹಾಲಿನ ರೇಟು ಈ ಥರ ಅಂದರೆ ಈಗ ಪೆಟ್ರೋಲ್ ರೇಟು ಜಾಸ್ತಿ ಮಾಡಿದ್ದಾರೆ, ಹಾಲಿನ ರೇಟು ಜಾಸ್ತಿ ಮಾಡಿದ್ದಾರೆ. ಹೇಗೆ ನಮ್ಮಂಥ ಬಡ ಜೀವಿಗಳು ಹೆಂಗೆ ಬದುಕೋದು, ಹೆಂಗೆ ಜೀವನ ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಎಲ್ಲ ರೇಟ್ಗಳನ್ನು ಈ ಥರ ಜಾಸ್ತಿ ಮಾಡ್ಕೊಂಡು ಹೋಗ್ತಾಯಿದ್ರೆ ನಮ್ಮ ದಿನಗೂಲಿ ನೌಕರರು ನಾವು ಕೂಲಿ ಮಾಡಬೇಕು, ಜೀವನ ನಡೆಸಬೇಕು, ಭಾರಿ ತಾಪತ್ರೆ ಆಗ್ತಾಯಿದೆ. ಯಾವ ರೀತಿಯಲ್ಲಿ ಈ ಸಮಸ್ಯೆನ ಬಗೆಹರಿಸ್ಕೋಬೇಕನ್ನೋದೇ ಅರ್ಥ ಆಗ್ತಾಯಿಲ್ಲ. ಆ ಒಂದು ಇದರಲ್ಲಿ ಖಂಡಿಸ್ಬೇಕಾಗತ್ತೆ. ಹಾಲಿನ ರೇಟು, ಪೆಟ್ರೋಲ್ ರೇಟು, ಯಾವುದೇ ಒಂದು ವಿಚಾರದಲ್ಲೂ ನಾವು ಏನೇ ಒಂದು ಕೇಳಬೇಕಂದ್ರೂ ಏನು ಹೇಳಬೇಕು ಅನ್ನೋದೇ ಉತ್ತರ ಹೆಂಗೆ ಕೇಳೋದು ಅಂತಲೇ ಅರ್ಥ ಆಗಲ್ಲ. ಜನ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅಂತೇಳಿ ರಾಜಕೀಯ ವ್ಯಕ್ತಿಗಳು ಮಾತಾಡ್ತಾರೆ, ಅದನ್ನು ಯಾವ ರೀತಿಯಲ್ಲಿ ಖಂಡಿಸ್ಬೇಕನ್ನೋದೇ ಅರ್ಥ ಆಗ್ತಾಯಿಲ್ಲ ನಮಗೆ. ಹ್ಞೂ ಸರ್, ಅದಂತೂ ಗ್ಯಾರಂಟಿ ಇದೆ. ಯಾಕಂದರೆ ಈ ಏನದು ನಾವು ಕ ಇದು ಮಾಡ್ತೀವಿ, ನಿಮಗೆ ಎರಡು ಸಾವಿರ ಮೂರು ಸಾವಿರ ಈ ಥರ ಕೊಡ್ತೀವಿ ಅನ್ನೋದು ಆಶ್ವಾಸನೆ ಕೊಟ್ಟು ಕೊಟ್ಟಂಗೆ ಮಾಡಿರೋದು. ಈಗ ನೋಡಿರಿ, ಮೂರು ರೂಪಾಯಿ ಹೆಚ್ಚಿಗೆ ಮಾಡಿದ್ರದು ಎಲ್ಲಿ ಅಲ್ಲಿನ ದುಡ್ಡು ಅಲ್ಲಿಗೆ ಹೇಳ್ಕೊತಾ ಇದ್ದಾರೆ. ಈಗ ಹಾಲಿನ ರೇಟು ದಿನ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದು ಸರಿ ಜಾಸ್ತಿ ಮಾಡ್ಕೊಂಡು ಹೋದರೆ ಹೇಗಿದು? ನಮ್ಮ ದುಡ್ಡನ್ನು ನಮಗೆ ಕೊಡ್ತಾ ಇರೋದವರು. ಆ ಒಂದು ಜನಗಳು ಇನ್ನೂ ತಿಳುವಳಿಕೆ ತಿಳ್ಕೊಬೇಕಾಗಿರೋದು ತುಂಬ ಇದೆ.
ಯಾವ ರೀತಿಯಲ್ಲಿ ತಿಳಿಸ್ಬೇಕನ್ನೋದೇ ನಮಗೂ ಅರ್ಥ ಆಗ್ತಾಯಿಲ್ಲ. ಇದು ನಮ್ಮ ಥರನೇ ಹತ್ತಾರು ಜನ ಮಾತಾಡಿದ್ರೆ ಈ ಎಲ್ಲ ವ್ಯಕ್ತಿಗಳಿಗೂ ಸ್ಪಂದಿಸುತ್ತೆ.
ಸರ್, ನಾವು ಏನು ಹೇಳಬೇಕು, ನಾವು ಏನು ಬಿಡ್ಬೇಕು ನಮಗೆ ಗೊತ್ತಾಗ್ತಾಯಿಲ್ಲ. ಇದು ಏನು ಸಮಾಚಾರ ಅಂದರೆ, ಒಂದರಲ್ಲಿ ಒಂದು ಹಾಕಿ ಇನ್ನೊಂದ್ರಲ್ಲಿ ತೆಗ್ದಂಗೆ ಮಾಡ್ತಾರೆ. ಒಟ್ಟಿನಾಗೆ ಬಡವ್ರಿಗೆ ಒಳ್ಳೇದಾಗಬೇಕು. ಎಲ್ಲೇ ಇದ್ದರೂ ಬಡತನ ಮಾಡಿದವ್ರಿಗೆ ಆ ದೇವ್ರು ಏನೋ ಮನುಷ್ಯ ರೂಪದಾಗ ಬರ್ತಾನಂತೆ. ಹಂಗೆ ಏನಾರು ಒಂದು ಜನಗಳಿಗೆ ಸಹಾಯ ಮಾಡ್ಬೇಕು. ಏನು ಬಿಟ್ಟಪ್ಪ ಅಂದರೆ ಯಾವುದೋ ರೇಟಿಗೆ ಯಾವುದೋ ಮಾಡಿಸೋದು, ಬೇಳೆ ರೇಟು ಮೊನ್ನೆ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಮೂರು ಐಟಮ್ ತೊಗೊಂಡ್ರೆ ಮುನ್ನೂರು ರೂಪಾಯಿ ಹೋಗ್ಬಿಡತ್ತೆ. ಏನೂ ಬರೋಲ್ಲ. ಫ್ಯಾಮ್ಲಿ ಕುಟುಂಬ ನಡೆಸ್ಬೇಕಂದ್ರೆ ಭಾಳ ಕಷ್ಟ ಐತೆ ಈಗ ಮನುಷ್ಯಂದು. ಯಾವ ಎಲ್ಲಿ ಏನು ಮಾಡೋದು? ದಿನ ಆರುನೂರು ರೂಪಾಯಿ ಐನೂರು ರೂಪಾಯಿ ನನಗೆ ಸಂಬಳ. ದಿನಕ್ಕೆ ಒಂದು ಶರ್ಟಿಗೆ ನನಗೆ ಪೀಸ್ ವರ್ಕ್ ಕೊಡೋದು ಬರೀ ನೂರು ರೂಪಾಯಿ ನೂರ ಹತ್ತು ರೂಪಾಯಿ ಕೊಡ್ತಾರೆ. ದಿನ ಏನು ನಾನ್ನೂರು ಮುನ್ನೂರು ಮಾಡ್ಕೊಂಡು ಹೋಗ್ತೀವಿ ನಾವು. ಅಕ್ಕಿ ಹೆಂಗೆ ತೊಗೊಂಡೋಗಿ ನಾವು ಹೆಂಗೆ ತಿಂಗ್ಳಿಗೆ ಒಂದು ತಿಂಗ್ಳು ನಾವು ಸಾಕಬೇಕಪ್ಪ ಮನೆ ಫ್ಯಾಮಿಲಿ? ನಾವು ಹೆಂಗಪ್ಪ ನಾವು ಹೆಂಡ್ತಿ ಮಕ್ಳು ಇಟ್ಕೊಂಡು ನಾವು ಹೆಂಗಪ್ಪ ಜೀವನ ಮಾಡೋದು? ಹಾಂ, ಹೀಗಾದರೆ ಹಾಂ ನಮಗೆ ಬಡ ಕುಟುಂಬ ನಮ್ಮದು. ನಾವು ಓದಿರೋ ಶಾಲೆ ಬಿಟ್ಟು ಈ ಕೆಲ್ಸಕ್ಕೆ ಬಂದು ಹದಿನಾಲ್ಕು ವಯಸ್ಸಿಂದ ಬಂದು ಈ ಕೆಲಸ ಮಾಡ್ತಾಯಿದ್ದೀವಿ ಟೈಲರಿಂಗು. ಅನ್ನನೂ ಇದರಲ್ಲೇ ತಿನ್ನಬೇಕು ನಾವು, ಮನೆಯೂ ಎಲ್ಲ ಮೇಂಟೈನ್ ಮಾಡಿ ಇದರಲ್ಲೇ. ಈಗ ಮನೇಲಿ ಎಲ್ಲ ನೋಡ್ಬೇಕಂದ್ರೆ ನಾವು ಹೆಂಗೆ ಮಾಡೋದಪ್ಪ? ಮನೇಲಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು, ನಮ್ಮ ಮನೇಲಿ ಇನ್ನೂ ಬಂದಿಲ್ಲ. ತಿಂಗಳ ಬರೋದು ಅದೂ ಬಂದಿಲ್ಲ. ಹಾಂ, ಏನಪ್ಪ ಮಾಡೋದು ನಾವು?
ಬೇಳೆ ರೇಟು ಜಾಸ್ತಿ, ಎಣ್ಣೆ ರೇಟು ಜಾಸ್ತಿ, ಅಕ್ಕಿ ರೇಟು ಜಾಸ್ತಿ. ಅಕ್ಕಿ ಐವತ್ತಿದ್ದಿದ್ದು ಎಪ್ಪತ್ತು ರೂಪಾಯಿ ಆಗಿದೆ. ಏನಕ್ಕೆ ಹಿಂಗೆ ರೇಟ್ ಜಾಸ್ತಿ ಮಾಡಬೇಕು? ಹಾಂ, ರೇಟ್ ಯಾವುದನ್ನು ಜಾಸ್ತಿ ಮಾಡಬಾರ್ದು. ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ಯಾರೆ, ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ. ಕಾಂಗ್ರೆಸ್ ಬಂದರೆ ಅದು ಕಮ್ಮಿ ಮಾಡ್ತೀನಿ, ಇದು ಕಮ್ಮಿ ಮಾಡ್ತೀನಿ, ಯಾವುದು ಕಮ್ಮಿ ಮಾಡಿಲ್ಲ. ಎಲ್ಲ ರೇಟ್ ಜಾಸ್ತಿ ಆಗಿದೆ. ಮತ್ತು ಆ ಎರಡೆರಡು ಸಾವಿರ ಬರೋದನ್ನು ಬೇಡ ಯಾರಿಗೂ. ಒಳ್ಳೆ ನಮ್ಮ ದೇಶನ ಇಂಪ್ರೂವ್ ಮಾಡಲಿ, ಒಳ್ಳೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಟ್ಟಲಿ, ಓದಿರೋರಿಗೆ ಒಳ್ಳೆ ಕೆಲಸ ಕೊಡಲಿ ಇಲ್ಲಿ. ಅದು ಬಿಟ್ಟು ಎಲ್ಲದು ರೇಟ್ ಜಾಸ್ತಿ ಮಾಡಿ ಅದು ಎರಡು ಸಾವಿರ ಇದು ಒಂದು ಸಾವಿರ ಹಾಕ್ತೀವಿ, ಅಲ್ಲಿ ಹಾಕ್ತೀವಿ ಇಲ್ಲಿ ಹಾಕ್ತೀವಿ ಅಂತಲ್ಲ, ಮತ್ತೆ ನಮ್ಮಲ್ಲೇ ತಗೊತಾರಲ್ಲ ಎಲ್ಲ ದುಡ್ಡನ್ನು. ಮತ್ತು ಇನ್ನೇನು ಅವ್ರು ಕೊಟ್ಟಂಗಾಯ್ತು? ಬಸ್ಸು ಫ್ರೀ ಮಾಡಿದ್ದಾರೆ, ಎಲ್ಲರೂ ಹೋಗ್ಬೇಕು ಬರ್ಬೇಕಂದ್ರೆ ಆ ಬಸ್ಸಲ್ಲಿ ಹೋಗೋಕ್ಕೂ ಆಗಲ್ಲ, ಬರೋಕ್ಕೂ ಆಗಲ್ಲ. ಬಸ್ಸು ಫ್ರೀನೂ ಬೇಡ, ಎರಡು ಸಾವಿರ ರೂಪಾಯಿನೂ ಬೇಡ, ಎಲ್ಲ ರೇಟು ಕಮ್ಮಿ ಮಾಡೋಕೆ ಹೇಳಿ.
ನೀವು ತಗೊಂತಿಲ್ವಾ ಎರಡೆರಡು ಸಾವಿರ ರೂಪಾಯಿ ಹಾಗಾದ್ರೆ?
ಅಲ್ಲ, ತಗೊಂತಿದ್ದೀವಿ, ತಗೊಳ್ಳಲ್ಲ ಅಂತಲ್ಲ, ತಗೊಂತಿದ್ದೀವಿ. ಬೇಡ ನಮಗೆ, ನಮ್ಮ ದೇಶನ ಉದ್ಧಾರ ಮಾಡಿರಿ ಅಷ್ಟೇ.
ಅಂದರೆ ನಿಮ್ಮ ಹತ್ರನೇ ಕಿತ್ಕೊಂಡು ನಿಮಗೆ ಕೊಟ್ಟಂಗೆ ಆಗ್ತಿದೆ ಅಂತ.
ಅದೇ ಮತ್ತೆ ನಮ್ಮ ಈಗ ಎಲ್ಲ ರೇಟ್ ಜಾಸ್ತಿ ಮಾಡಿದ್ದೀರಲ್ಲ, ಯಾವ ರೇಟ್ ಕಮ್ಮಿ ಆಗಿದೆ ಹೇಳಿ ನೋಡೋಣ. ಬೇಳೆ ರೇಟ್ ಜಾಸ್ತಿ, ಎಣ್ಣೆ ರೇಟ್ ಜಾಸ್ತಿ, ಅಕ್ಕಿ ರೇಟು ಜಾಸ್ತಿ, ಹಿಂಗೆಲ್ಲ ರೇಟ್ ಮಾಡ್ಕೊಂಡೋದ್ರೆ ಕೂಲಿ ಮಾಡೋರು ಏನಂತ ತಗೋಬೇಕು ಅದನ್ನು ಹೇಳಿ? ಎಲ್ಲ ರೇಟು ಹೆಂಗಿತ್ತೋ ಹಂಗಿರಲಿ, ನಮ್ಮ ದೇಶನ ಉದ್ಧಾರ ಮಾಡಲಿ. ಅದು ಮಾಡ್ತೀನಿ ಇದು ಮಾಡ್ತೀನಿ ಎರಡು ಸಾವಿರ ಕೊಡ್ತೀನಿ ಅಂತ ಹೆಣ್ಮಕ್ಳಿಗೆ ಒಪ್ಪಿಸಿ ಗೆದ್ದುಬಿಟ್ಟು ಗೆದ್ದ ಮೇಲೆ ಎಲ್ಲ ರೇಟ್ ಜಾಸ್ತಿ ಮಾಡಿದ್ರೆ ಏನು ಕೊಳ್ಳಂಗಿದೆ ಈಗ? ಮತ್ತು ಹಾಲಿನ ರೇಟ್ ಜಾಸ್ತಿ ಆದರೆ ಬಡ್ ಹಾಂ ದಾ ಬಡವ್ರು ಕುಡಿಯೋಂಗೆ ಇಲ್ಲ.
ಜಾಸ್ತಿ ಆಗಿತ್ತಲ್ಲ,
ಬರೀ ಶ್ರೀಮಂತರು ಇದ್ದವರೇ ಕುಡಿಬೇಕು, ಇಲ್ದವ್ರು ಏನು ಕುಡಿಬೇಕು?
ಪೆಟ್ರೋಲ್ ಜಾಸ್ತಿ ಆಯ್ತಲ್ಲಂತೆ.
ಹಾಂ, ಪೆಟ್ರೋಲ್ ಜಾಸ್ತಿ, ಎಲ್ಲದೂ ಜಾಸ್ತಿ ಆಗಿದೆ. ಬೇಳೆ ನೂರ ತೊಂಬತ್ತು ರೂಪಾಯಿ ಕೆ ಜಿ ಆಗಿದೆ, ನೂರ ತೊಂಬತ್ತು ರೂಪಾಯಿ ಕೆ ಜಿ ಆಗಿದೆ.
ಗೈಡ್ ಗೈಡ್ ಮಾಡ್ಕೊಂಡು
ಹೆಂಗಪ್ಪ ತೊಗೊಂಡು ಜೀವನ ಮಾಡೋದು? ಅವ್ರಿಗೆ ಅದಿಷ್ಟು ಮಾಡಬೇಕು ಅಂದರೆ ನಮ್ಮ ದೇಶನ ಉದ್ಧಾರ ಮಾಡಲಿ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಟ್ಟಲಿ, ಇಲ್ಲಿ ಓದಿರೋ ಮಕ್ಕಳು ಇಲ್ಲೇ ಕೆಲಸ ಮಾಡಲಿ. ಇಲ್ಲಿ ಓದ್ಬಿಟ್ಟು ಕೆಲಸ ಕಾರ್ಯ ಇಲ್ಲದೆ ಎಷ್ಟೋ ಜನ ಕೆಲಸ ಮಾಡಿರೋರಿಗೆ ಕೆಲಸ ಇಲ್ಲದೆ ಅಲ್ಲಿ ಇಲ್ಲಿ ಅಲ್ದಾಡಿ ಮತ್ತು ಇದು ಮಾಡ್ತಿದ್ದಾರೆ, ಹೋಟ್ಲಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಒಳ್ಳೇದು ಮಾಡಬೇಕು ನಮ್ಮ ದೇಶಕ್ಕೆ ಅಂದರೆ ಒಳ್ಳೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಟ್ಟಿ ನಮ್ಮ ದೇಶನ ಇಂಪ್ರೂವ್ ಮಾಡಲಿ. ಅದು ಬಿಟ್ಟು ಹಾಲಿನ ರೇಟ್ ಜಾಸ್ತಿ, ಬೇಳೆ ರೇಟ್ ಜಾಸ್ತಿ, ಎಲ್ಲೋಗುತ್ತೆ ಆ ದುಡ್ಡೆಲ್ಲ?
ಮತ್ತೆ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಚಿಕಿತ್ಸೆ ಮಾಡಂಗೆ.
ಹಾಂ.
ಹಂಗೆಲ್ಲ ಮಾಡಬಾರ್ದಪ್ಪ ಸರ್ಕಾರ. ಅವ್ರು ಒಳ್ಳೇದು ಮಾಡಿದಾರಂದ್ರೆ ನಮ್ಮ ದೇಶಕ್ಕೆ ಒಳ್ಳೇದು ಮಾಡ್ಬೇಕಂದ್ರೆ ಒಳ್ಳೆ ಫ್ಯಾಕ್ಟ್ರಿ ಬರಬೇಕು, ಓದಿರೋರಿಗೆ ಒಳ್ಳೆ ಕೆಲಸ ಕೊಡಬೇಕು. ಅದನ್ನ ಬಿಟ್ಟು ಅದು ರೇಟ್ ಜಾಸ್ತಿ ಇದು ರೇಟ್ ಜಾಸ್ತಿ ಮಾಡ್ಕೊಂಡು ಏನು ಮಾಡ್ತಾರೆ?
ಈಗ ಎಲ್ಲದೂ ಆಯಿತು. ಈಗ ಅದೇ ದರ ಏರಿಕೆದು ಎಲ್ಲದು ಆಗಿ ಕರೆಂಟ್ ಬಿಲ್ಲು ಅಂಗಡಿಯವ್ರಿಗೆಲ್ಲನೂ ಕರೆಂಟ್ ಬಿಲ್ ಜಾಸ್ತಿ ಆಯಿತು. ಈಗ ಕಾಣ್ತಾ ಇರೋದು ಹಾಲಿನ ದರ. ಹಾಲಿನ ದರ, ಡೀಸೆಲ್ ದರ, ಪೆಟ್ರೋಲ್ ದರ ಎಲ್ಲ ಏರಿದ ಮೇಲೆ ಈಗ ಹಾಲಿನ ದರ ಏರ್ಸಿದ ಮೇಲೆ ಈ ಸಣ್ಣ ಪುಟ್ಟ ಕ್ಯಾಂಟೀನ್ ಮಾಡ್ಕೊಂಡಿದ್ದಾರೆ. ಅವ್ರು ಐದು ರೂಪಾಯಿಗೋ ಹತ್ತು ರೂಪಾಯಿಗೋ ಟೀ ಕೊಡ್ತಾ ಇದ್ದಾರೆ. ಇವರು ಜಾಸ್ತಿ ಮಾಡಿದ್ರೆ ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗಲ್ವಾ? ಸರ್ಕಾರ ಯಾವತ್ತೂ ಇದು ಪೂರ್ತಿ ಕುಲಗೆಟ್ಟು ಹೋದ ಸರ್ಕಾರ ಅಂತ ಹೇಳ್ಬೋದು. ಯಾವ್ದು ಬಗ್ಗೆ ಹಾಕಬೇಕು ಯಾವ್ದು ಬಗ್ಗೆ ಬಿಡಬೇಕು ಅನ್ನೋದು ಚಿಂತನೆಯೇ ಗೊತ್ತಿಲ್ಲ ಇವರಿಗೆ. ಹಾಗಾಗಿ ಸರ್ಕಾರ ನಡೆಸ್ತಾ ಇದೆ. ಈ ಸರ್ಕಾರ ಬಂದ ಮೇಲಂತೂ ಹೆಂಗಸರಿಗೆ ಫ್ರೀ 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 ಅಂತ ಹೇಳ್ಕೊಂಡು ಗಂಡಸ್ ಗಂಡಸ್ರ ತಲೆನೇ ಹೊಡಿತಾ ಇದ್ದಾರೆ ಇವರು. ಹೀಗಾಗ್ತಾ ಇದೆ. ಇದು ಸರಿಯಾಗಿಲ್ಲ, ಇದ್ರ ವ್ಯವಸ್ಥೆ ಸರಿಯಾಗಿ ಆಗಬೇಕು. ಮುಂದಿನ ದಿನಗಳಲ್ಲಿ ಇವ್ರು ಯೋಚನೆ ಮಾಡಬೇಕು. ಬಡ ಬಗ್ಗರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಅರ್ಧ ಟೀ ಕುಡಿಯೋಕೆ ಹೋಗ್ಬೇಕು ಅಂದರೆ ಈಗ ಐವತ್ತು ರೂಪಾಯಿ ಜೋಬಿಗೆ ಇಟ್ಕೊಂಡು ಹೋಗ್ಬೇಕು, ಆ ಥರ ಪರಿಸ್ಥಿತಿ ಮಾಡ್ತಾಯಿದ್ದಾರೆ. ಎಲ್ಲಾದರೂ ಊರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೆಂಗಸ್ರಿಗೂ ಗಂಡಸ್ರು ಕರ್ಕೊಂಡು ಹೋದರೆ ಹೆಂಗಸ್ರಿಗೆ ಫ್ರೀ ಅಂತ ಹೇಳಿ ಹೋದರೆ ಗಂಡಸರು ಡಬಲ್ ಚಾರ್ಜ್ ಕಟ್ಟಬೇಕಾಗತ್ತೆ. ಹೀಗಾಗಿ ಎಲ್ಲದೂ ಡಬಲ್ ಮಾಡಿಬಿಟ್ಟಿದ್ದಾರೆ. ಮನೆ ಕಂದಾಯ ಜಾಸ್ತಿ ಮಾಡಿದ್ದಾರೆ, ಅಂಗಡಿ ಬಾಡಿಗೆ ಜಾಸ್ತಿ ಆಗ್ತಾಯಿದೆ. ಅಂಗಡಿ ಬಾಡಿಗೆ ಜೊತೆ current bill one to triple ಕಟ್ಟಬೇಕಾಗಿದೆ. ನೂರು ರೂಪಾಯಿ ಕಟ್ಟೋ ಜಾಗದಲ್ಲಿ ಮುನ್ನೂರು ರೂಪಾಯಿ ಕಟ್ಟಬೇಕಾಗಿದೆ. ಈ ಥರ ಎಲ್ಲವನ್ನ ರೇಟ್ ಏರಿಸಿ ಏರಿಸಿ ಎಲ್ಲ ತರಕಾರಿಗಳು, ಬೇಳೆ ಕಾಳುಗಳು ಎಲ್ಲವೂ ಜಾಸ್ತಿ ಆಗಿಬಿಟ್ಟಿದ್ದಾವೆ.
ಎಲ್ಲ ಒಂದ್ ಕ ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳಿಗೆ ನಮ್ಮಿಂದ ತಗೊಂಡೆ ನಮ್ಮಿ
ಈ ಗ್ಯಾರಂಟಿ ಯೋಜನೆ ಕೊಟ್ಟು ಇದಕ್ಕೆ ಕೇಂದ್ರ ಸರ್ಕಾರದವರು ಮತ್ತು ಈ ಕೆಲವು ಪಕ್ಷದವರೆಲ್ಲ ಸೇರಿ ಅದನ್ನು ವಿರೋಧ ಮಾಡಬೇಕಾಗಿತ್ತು. ಗ್ಯಾರಂಟಿ ಕೊಡಬೇಕಾಗಿರೋದು ರೋಡ್ ಮಾಡ್ತೀವಿ ಅಂತ ಕೊಡಬೇಕಿತ್ತು, ಅಥವಾ ದರವನ್ನು ಇಳಿಸಬೇಕು ಅಂತ ಹೇಳಿ ಅನೌನ್ಸ್ ಮಾಡಬೇಕಿತ್ತು. ಗ್ಯಾರಂಟಿ ದುಡ್ಡು ಹಂಚೋದನ್ನು ಮಾಡ್ತಾ ಇದ್ದಾರಲ್ಲ, ಇದು ಸರ್ಕಾರ ಮಾಡ್ತಿರೋ ಸರಿನಾ? ತುಂಬ ಘೋರ ಅಪರಾಧ ಇದು. ದುಡ್ಡು ಕೊಡ್ತೀವಿ ಅಂತೇಳಿ ಓಟ್ ಹಾಕ್ಕೊಂಡು ಗೆಲ್ಸ್ಕೊಂಬಂದು ಇನ್ನೊಬ್ಬರ ತಲೆ ಒಡೆದು ಜೀವನ ಮಾಡ್ತಾ ಇದ್ದಾರಲ್ಲ, ಇದೇನು ನ್ಯಾಯ ಇದು? ಇದಕ್ಕೆ ನ್ಯಾಯ ಇದೆ ಅಂತ ಹೇಳಿದ್ರೆ ಯಾರಾದ್ರೂ ಅಂಥ ಮೂಟ ಹಳ್ರು ಇನ್ನೊಬ್ರು ಇಲ್ಲ ಅಂತ ಹೇಳ್ತೀವಿ ನಾವು. ಗ್ಯಾರಂಟಿ ಭಾಗ್ಯ ಗ್ಯಾರಂಟಿ ಭಾಗ್ಯ ಅಂತ ಹೇಳಿ ಎಲ್ಲವನ್ನ ರೇಟ್ ಜಾಸ್ತಿ ಮಾಡ್ತಾ ಹೋದರೆ ಏನು ಗ್ಯಾರಂಟಿ ಕೊಟ್ಟಂಗಾತು ಇವರು? ಸರ್ಕಾರ ನಡೆಸೋದಕ್ಕೆ ಸಂಬಳ ಕೊಡೋಕ್ಕೆ ಇಲ್ಲ ಅಂತೇಳಿ ಕೆಲವು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಈ ಸಾರಿ ಸಂಬಳನೇ ಆಗಲಿಲ್ಲ ನಮಗೆ ಅಂತೇಳಿ.
ಬಡವರಿಗೆ ಬಗ್ಗರಿಗೆ.
ನಮ್ಮಂತೂ ಬಡವ್ರ ಬಗ್ಗರಂತೂ ಬದುಕೋಕ್ಕೆ ಸಾಧ್ಯ ಇಲ್ಲ. ನಾವು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಂಥವ್ರು, ಈಗ ನಮಗೆ ಕೆಲಸನೇ ಇಲ್ಲ. ಈ ರೇಟ್ ಜಾಸ್ತಿ ಆಗಿರೋದ್ರಿಂದ ಅವ್ರು ಏನು ಮಾಡಿಸ್ತಾರೆ? ನಮ್ಮಂಥ ಕಾರ್ಮಿಕರಿಗೆ ಕೆಲಸ ಇಲ್ಲದೇ ನಾವು ಖಾಲಿ ಕೂತ್ಕೊಂಡಿದ್ದೇವೆ ನೋಡಿರಿ. ಇಲ್ಲೆಲ್ಲ ಕೂತ್ಕೊಂಡಿದ್ದಾರೆ, ಇದ್ಕೊಂಡಿದ್ರು ಕೆಲಸ ಮಾಡೋರು ಇದ್ದರು. ಇವತ್ತು ಅವ್ರಿಗೆ ಕೆಲಸ ಇಲ್ಲದೇ ಆರಾಮಾಗಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಅಲ್ದಾಡೋ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಏನು? ಈ ಗ್ಯಾರಂಟಿ ಭಾಗ್ಯನೇ. ಈ ಗ್ಯಾರಂಟಿ ಭಾಗ್ಯ ಕೊಟ್ಟಿದ್ದರಿಂದ ಜನರ ಹತ್ರ ದುಡ್ಡು ಇಲ್ಲ, ಇವರು ಗ್ಯಾರಂಟಿನೂ ಕೊಟ್ಟಿಲ್ಲ, ಯಾರಿಗೂ ಸರಿಯಾಗಿ ಬಂದು ಮುಟ್ಟಿಲ್ಲ. ಕೆಲವೇ ಬೆರಳೆಣಿಕೆ ಅಷ್ಟು ಜನರಿಗೆ ಮಾತ್ರ ಗ್ಯಾರಂಟಿ ಭಾಗ್ಯ ಹೋಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ಸರ್ಕಾರ ಪೂರ್ತಿ ಹಾಳಾಗೋಗ್ಬಿಟ್ಟಿದೆ. ಜನ ಅಂತೂ ಬೀದಿಗೆ ಬರೋ ಪರಿಸ್ಥಿತಿ ಆಗಿದೆ. ಇನ್ನು ಇವ್ರಿಗೆ ಕಲ್ಲಲ್ಲೇ ಹೊಡಿಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ ಇನ್ನು ಸ್ವಲ್ಪ ದಿವಸದಲ್ಲಿ. ಇದನ್ನು ಕೂಡಲೇ ಖಂಡಿಸ್ಬೇಕು, ಇದನ್ನು ಕೂಡಲೇ ಸರಿ ಮಾಡಬೇಕು ಅಂತ ನಾವು ನಿಮ್ಮ ಪರವಾಗಿ, ಈ ಚಾನಲ್ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನಿಮಗೂ ಧನ್ಯವಾದ, ಎಲ್ಲರಿಗೂ ಧನ್ಯವಾದ.